ನಿನ್ನ ಪ್ರಿಯತಮನನ್ನು ಕಿತ್ತುಕೊಂಡ ಈ ದೇಶಕ್ಕೆ ನೀನು ಶಾಪ ಕೊಟ್ಟಿದ್ದೆ. ಆದರೆ ಈ ಶಪಿತ ದೇಶಕ್ಕೆ ನೀನು ಏಕೆ ಬಂದೆ ಬೆಲ್ಲ ಎಂದು ಸಂಕಟದಿಂದ ಕೇಳಿದ. ಎಷ್ಟೇ ದ್ವೇಷಿಸಿದರೂ ಈ ದೇಶದ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಗೇಬಿ. ಈ ದೇಶವೊಂದು ಉರಿ ಉರಿಯುವ ದೀಪ. ಜಗತ್ತಿನ ಯುವಕ ಯುವತಿಯರನ್ನೆಲ್ಲ ಇದರ ಆಕರ್ಷಣೆಗೆ ಬಲಿಯಾಗುವ ಹುಳುಗಳು. ರೆಕ್ಕೆಗಳು ಸುಟ್ಟು ಹೋಗುತ್ತವೆ ಎಂದು ಗೊತ್ತಿದ್ದರೂ ಇದರತ್ತ ನಾವೆಲ್ಲ ನುಗ್ಗಿ ಬರುತ್ತಿದ್ದೇವೆ ಎಂದು ಬೆಲ್ಲ ಹೇಳಿದಳು.
ಸರ್, ಇಲ್ಲಿ ಯಾವ ದೇಶದ ಬಗ್ಗೆ ನೀವು ಹೇಳ್ತಾ ಇದ್ದೀರಾ ಅಂತ, ಯಾವ ದೇಶದ ಆಕರ್ಷಣೆ ನಮ್ಮ ಯುವಕ ಯುವತಿಯರನ್ನು ಸೆಳೀತಾ ಇದೆ ಈ ಒಂದು ಪುಸ್ತಕದಲ್ಲಿ ಅಂತ?
ನಮಗೆಲ್ಲ ಈ ವಾಕ್ಯಗಳನ್ನು ಸ್ವಲ್ಪ ಅರ್ಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆಂದರೆ ನಾವೆಲ್ಲ ಇತ್ತೀಚೆಗೆ ವಿದೇಶ ಅಂತಿದ್ದಂಗೆ America, France, Australia, Germany, UK ಅಂತ ಹೇಳ್ಬಿಟ್ಟು ತುಂಬ ಬೆಲೆ ಕೊಟ್ಟು ಆ ಕಡೆಗೆ ಹೋಗ್ತಾ ಇದ್ವಿ.
ಹೌದು
ಆದರೆ ಈ ವಾಕ್ಯಗಳು ಸಂಪೂರ್ಣವಾಗಿ ಅರ್ಪಿತವಾಗಿರೋದು ನಮ್ಮ ದೇಶಕ್ಕೆ, ಅಂದರೆ ಭಾರತ ದೇಶಕ್ಕೆ.
ಅಂದರೆ ನಮ್ಮ ಭಾರತ ದೇಶಕ್ಕೆ.
ಸೊ ಆ ವಾಕ್ಯಗಳಿರುವಂತಹ ಅದ್ಭುತ ಒಂದು ಪುಸ್ತಕ ಇದು.
ಒಂದು ಪ್ರಶ್ನೆ ಕೇಳ್ತೀನಿ ಹಂಪಮ್ಮ, ಸರಿಯಾಗಿ ಯೋಚನೆ ಮಾಡಿ ಉತ್ತರ ಕೊಡು. ನಿಂಗೆ ಜೀವ ಮುಖ್ಯಾನ ಇಲ್ಲ ಧರ್ಮ ಮುಖ್ಯಾನ? ಅದರ ನಿರ್ಧಾರದ ಮೇಲೆ ಕುದುರೆಯನ್ನು ಯಾವ ದಿಕ್ಕಿಗೆ ತಿರುಗಿಸಬೇಕು ಅನ್ನೋದು ಆಲೋಚಿಸಬಹುದು ಎಂದ. ನಮ್ಮಪ್ಪ ಒಂದು ಮಾತು ಹೇಳ್ತಾ ಇದ್ದ, ಜೀವ ಉಳಿಸಿಕೊಳ್ಳುವುದೇ ಈ ಜಗತ್ತಿನ ಅತ್ಯಂತ ಶ್ರೇಷ್ಠ ಧರ್ಮ ಅಂತ. ಇಲ್ಲಿ ಧರ್ಮದ ಇನ್ನೊಂದು ಮುಖದ ಪರಿಚಯವೇ ಆಗ್ತಾ ಇದೆ.
ಹಾಗಾದರೆ ನಾವಿವತ್ತು ಯಾವ ಪುಸ್ತಕದ ಬಗ್ಗೆ ಮಾತಾಡ್ಬೋದು ಅಂತ ವೀಕ್ಷಕರಿಗೆ ಸ್ವಲ್ಪ ಮಟ್ಟಿಗೆ ಗೊತ್ತಾಗಿರ್ಬೋದು ಅಂತ ಅನಿಸುತ್ತೆ.
ಹೌದು ವೀಕ್ಷಕರೇ, ನಿಮಗೆಲ್ಲರಿಗೂ ಚೈತನ್ಯ ಭಾರತ್ ಸಮಿತಿಯ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಮತ್ತೆ ಹೊಸ ಪುಸ್ತಕದೊಂದಿಗೆ ಬಂದಿದ್ದೇವೆ. ಆ ಪುಸ್ತಕ ಯಾವುದಪ್ಪ ಅಂತಂದ್ರೆ, ಸರ್ ನೀವೇ ಹೇಳಿ.
ಇದು ತೇಜೋ ತುಂಗಭದ್ರ ಎನ್ನುವಂತಹ ಐತಿಹಾಸಿಕ ಕಾದಂಬರಿ ಶ್ರೀಯುತ ವಸುಧೇಂದ್ರ ಅವರು ಬರೆದಿರುವಂಥದ್ದು. ಈ ಕಾದಂಬರಿಯನ್ನು ಓದಲಿಕ್ಕೆ ಆರಂಭಿಸೋಕ್ಕಿಂತ ಮುಂಚೆ ಇದನ್ನು ತಂದು ಸುಮಾರು ನನಗೆ ಒಂದೊಂದು ವರ್ಷದ ಮೇಲೆ ಆಗಿತ್ತು ಕಾದಂಬರಿ ತಂದು. ಅದು ಕಪಾಟಿನಲ್ಲೇ ಇತ್ತು. ಅರೆ ಎಲ್ಲೋ ಒಂದು ಕಡೆ ಈ ಆಕರ್ಷಣೆ ಯಾವತ್ತೂ ಬಂದಿರಲಿಲ್ಲ. ಅರೆ ಒಮ್ಮೆ ಇತಿಹಾಸದ ಬಗ್ಗೆ ಇದೆಯಲ್ಲ ತೇಜೋ ತುಂಗಭದ್ರೆ, ತೇಜೋ ಅಂದರೆ ಯಾವ ನದಿ?
ಇದು
ಟೈಗ್ರಿಸ್ ನದಿ.
ಟೈಗ್ರಿಸ್ ನದಿ ಪೋರ್ಚುಗಲಲ್ಲಿ ಇರ್ತಕ್ಕಂಥ.
ಆ ಟೈಗ್ರಿಸ್ ಪೋರ್ಚುಗಲ್ ಇರುವಂಥ ಟೈಗ್ರಿಸ್ ನದಿ ಮತ್ತು ತುಂಗಭದ್ರಾ ನದಿಗೆ ಏನು ಸಂಬಂಧ ಇದೆ ಅಂತ ಸುಮ್ಮನೆ ಕಣ್ಣಾಡಿಸಿದಾಗ ಆರಂಭಿಸಿದಂಗೆ ಹೇಗೆ ಮುಗೀತು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟೊಂದು ಅದ್ಭುತವಾದ ಕಾದಂಬರಿ ಈ ತೇಜೋ ತುಂಗಭದ್ರ. ನೀವು ಓದಿರೋ ಅಂದ್ಕೊಂತೀನಿ.
ಇಲ್ಲ ಸರ್, ನಾನು ತೇಜೋ ತುಂಗಭದ್ರ ತಂದ ತಕ್ಷಣ ಓದಿದ್ದೆ. ಯಾಕೆ ತಂದ ತಕ್ಷಣ ಓದಿದೆ ಅಂತಂದರೆ, ಇತಿಹಾಸ ನೀವು ಹೇಳ್ದಂಗೆ ಒಂದು ಅದ್ಭುತವಾದಂತಹ ವಿಷಯ. ಯಾವಾಗಲೂ ಕೂಡ ನಮ್ಮ ಕುತೂಹಲವನ್ನು ಕೆರಳಿಸೋದಲ್ಲದೆ ಒಂದಷ್ಟು ಹೊಸ ಆಯಾಮಗಳನ್ನು, ಅಂದರೆ ನಮ್ಮ ಈ ಜಗತ್ತಿನ ಬೇರೆದೇ ಆಯಾಮಗಳನ್ನು ತೆರೆದಿಡುತ್ತೆ. ಅದರಲ್ಲಿ ಇಂತಹ ಕುತೂಹಲ ಭರಿತವಾದಂತಹ ಜೊತೆಗೆ ನನ್ನ ದೇಶದ ಇತಿಹಾಸ ಅಂದರೆ ನನ್ನ ದೇಶದ ಇತಿಹಾಸ ಎಷ್ಟು ಭವ್ಯವಾಗಿತ್ತು ಅಂತ ನಮಗೆ ಇನ್ನೊಂದು ಮುಖವನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಕಾದಂಬರಿ ಅಂತ. ಈಗ ನೀವು ಆವಾಗಲೇ ಹೇಳಿದ್ರಿ, ಈಗಿನ ಯುವಕರಿಗೆ ಬೇರೆ ಬೇರೆ ದೇಶದ ಬಗ್ಗೆ ಆಸಕ್ತಿ ಇದೆ. ಈಗ ನನ್ನ ಸ್ನೇಹಿತರು ಸರ್ ಎಷ್ಟೊಂದು ಜನ ಜರ್ಮನಿಗೆ ಹೋಗಿದ್ದಾರೆ, UKಗೆ ಹೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಜನ ಹೋಗ್ತಾ ಇದ್ದಾರೆ, ಈಗ ಹೋಗ್ಲಿಕ್ಕೆ ರೆಡಿ ಇದ್ದಾರೆ. ಅದನ್ನೆಲ್ಲ ಗಮನಿಸಿದಾಗ ಇಲ್ಲಿ ಈ ವಾಕ್ಯವನ್ನು ನೋಡಿದ್ರೆ ಅಂದರೆ ಈ ದೇಶದ ಸೆಳೆತ ನಮಗೆ ದೀಪದ ಹತ್ರ ಆಕರ್ಷಿತವಾಗ್ತಕ್ಕಂಥ ಹುಳುಗಳು ಅಂತಂದರೆ ನನ್ನ ದೇಶ ಎಷ್ಟು ಪ್ರಕಾಶಮಾನವಾಗಿತ್ತು ಅಂತ, ಇದು ಅದರ ಆಸೆ ಎಷ್ಟು ಪ್ರಕಾಶಮಾನವಾಗಿತ್ತು ಅಂತ.
ಹುಳುಗಳು ಹೇಗೆ? ಅದಕ್ಕೆ ನಾವು ಯಾವತ್ತೂ ಅಷ್ಟೇ ನಮ್ಮ ಶಿಕ್ಷಣ ವ್ಯವಸ್ಥೆಯ ಲೋಪದೋಷ ಅನ್ಬೋದು ಅಥವಾ ವ್ಯವಸ್ಥೆಯ ಸರಿಪಡಿಸ್ಬೇಕನ್ಬೇಕೋ ಗೊತ್ತಾಗ್ತಿಲ್ಲ, ನಮ್ಮನ್ನು ನಾವು ಅತ್ಯಂತ ಕೀಳುಮಟ್ಟದಲ್ಲಿ ಓದ್ತಾ ಇದ್ವಿ.
ಹೌದು.
ಸೊ ಈ ಭವ್ಯ ಓದಬೇಕು ಅಂದರೆ ಕೆಲವೊಂದು ಸತ್ಯದ ಇತಿಹಾಸದ ಪುಸ್ತಕಗಳನ್ನು ಓದಬೇಕು ಅಂತ ಅನಿಸುತ್ತೆ.
ಹಾಂ
ಸೊ ಆ ಪುಸ್ತಕಗಳ ಪಟ್ಟಿಯಲ್ಲಿ ಈ ಒಂದು ಕಾದಂಬರಿಯೂ ಕೂಡ ಒಂದು ಅಂತ ಹೇಳಲಿಕ್ಕೆ ತಪ್ಪಾಗಲ್ಲ. ತುಂಬ ಅದ್ಭುತವಾದ ಕಾದಂಬರಿ. ವೀಕ್ಷಕರೇ, ದಯಮಾಡಿ ನಿಮಗೆ ಮಾರುಕಟ್ಟೆಯಲ್ಲಿ ಕಾದಂಬರಿ ಸಿಕ್ಕಿದ್ರೆ ಕೊಂಡು ಓದಿ. ಈ ಕಾದಂಬರಿಯಲ್ಲಿ ಕತೆ ಒಂದು ಅಟ್ಟಿಗಿಟ್ಟರೆ ಮತ್ತೊಂದು ಅಟ್ಟಿಗೆ ನಾವು ಏನೇನು ಇಡ್ಬೋದಪ್ಪ ಅಂತಂದರೆ ಧರ್ಮವನ್ನು ಇಡ್ಬೋದು. ಮತ್ತೊಂದು ಕಡೆಗೆ ಈ ಕಾದಂಬರಿಯಲ್ಲಿ ಪ್ರೀತಿ ಅಂದರೆ ಏನು ಅನ್ನೋದನ್ನು ಪರಿಚಯ ಮಾಡ್ಬೋದು. ಮತ್ತೊಂದು ಕಡೆ ಮಾನವೀಯತೆ ಅಂದರೆ ಏನು ಅನ್ನೋದನ್ನು ಪರಿಚಯ ಮಾಡ್ಬೋದು. ಒಂದು ಕಡೆ ಕೆ ಗಣೇಶನವರು ಹೇಳ್ತಾರೆ, ರಾಜರುಗಳೆಲ್ಲ ಇಲ್ಲಿ ವಿಲನ್ಗಳು, ಹೃದಯವಿರುವಂಥ ಮನುಷ್ಯರುಗಳೇ ಇಲ್ಲಿ ಹೀರೋಗಳು ಅಂತ.
ಹೌದು, ಇದು ಕೆ ಗಣೇಶ್ ಅವ್ರದ್ದು ಫೇಮಸ್ ಮಾತಿದೆ ಆ್ಯಕ್ಚುಲಿ. ಸೊ ಅದರಲ್ಲಿ ನೀವು ಈ ಪುಸ್ತಕದಲ್ಲಿ ಅದೊಂದು ಇದೆ ಪ್ರೀತಿ ಬಗ್ಗೆ ಅಂತಂದ್ರೆ ಇಲ್ಲೊಂದು ವಾಕ್ಯ ಇದೆ ಸರ್, ತುಂಬ ಅದ್ಭುತವಾಗಿರ್ತಕ್ಕಂಥದ್ದು.
ಹೌದೌದು.
ಕಿವಿ ಮೂಗು ಇದ್ದವರನ್ನೆಲ್ಲ ನೋಡಿ ಆಯಿತು, ಅದ್ಯಾವುದೂ ಮನುಷ್ಯನಿಗೆ ಮುಖ್ಯವೆಂದು ನನಗೆ ಅನ್ನಿಸುತ್ತಿಲ್ಲ ಕಣ್ಣ, ಮನುಷ್ಯನಾದವನಿಗೆ ಬೇಕಾದದ್ದು ಹೃದಯವೊಂದೇ ಅಂತ ಹಂಪಮ್ಮ ಹೇಳ್ತಾಳೆ.
ಸೊ ಇಲ್ಲಿ ಹಂಪಮ್ಮ ಎನ್ನುವಂಥ ಪಾತ್ರ ನಮಗೆ ಪ್ರೀತಿಯ ಸಂಪೂರ್ಣ ಪರಿಚಯವನ್ನು ಮಾಡುತ್ತೆ. ಈಗ ಮೊದಲಿಂದ ಸ್ವಲ್ಪ ನಾವು ಚರ್ಚೆಗೆ ಇಡೋಣ.
ಈಗ ಪುಸ್ತಕದ ಆರಂಭದಿಂದ ಏನು ಅಂತ ನೋಡ್ತಾ ಹೋಗೋಣ ಸರ್.
ಈ ಪುಸ್ತಕವನ್ನು ಆರಂಭದಿಂದ ಒಂದು ಸ್ವಲ್ಪ ಚರ್ಚೆಗೆ ಇಡ್ತಾ ಬರೋಣ.
ಈಗ ಈ ಪುಸ್ತಕದಲ್ಲಿ ಒಂದು ಫಸ್ಟ್ ಈ ಪಾತ್ರಗಳೇನಿದ್ದಾವೆ ಅಂತ ಒಮ್ಮೆ ಪರಿಚಯ ಮಾಡ್ಕೊಡ್ಬೋದಾ ಅಂತ.
ಹೌದು ಹೌದು ಹೌದು. ಸೊ ಈ ಪುಸ್ತಕದಲ್ಲಿ ಮೊದಲನೇದಾಗಿ ತೇಜೋ ಅಂದರೆ ಟೈಗ್ರಿಸ್ ನದಿ, ಆ ದಡದಲ್ಲಿ ಒಂದು ಪ್ರೇಮದ ಕಥನ ನಡೆಯುತ್ತೆ.
ಹಾಂ ಹೌದು,
ಅದರಲ್ಲಿ ಒಬ್ಬ ಹೀರೋ ನಾಯಕನಾಗಿ ಬರುವಂಥವನು ಗೇಬ್ರಿಯಲ್ ಎನ್ನುವಂತಹ ಒಬ್ಬ ವ್ಯಕ್ತಿ, ನಾಯಕಿಯಾಗಿ ಬರುವಂಥವಳು ಇಸಬೆಲ್ಲಾ ಎನ್ನುವಂತಹ ವ್ಯಕ್ತಿ.
ಗೇಬ್ರಿಯಲ್. ನಾವು ಈಗ ತಾನೇ ಅದೊಂದು ಕಾನ್ವರ್ಸೇಷನ್ ನೋಡಿದ್ವಲ್ಲ, ಬೆಲ್ಲ ಮತ್ತೆ ಗೇಬಿ, ಅವರೇ ಹೀರೋ ಹೀರೋಯಿನ್ಗಳು.
ಹೌದೌದು. ಎಸ್, ಆ ಗೇಬ್ರಿಯಲ್ ಮತ್ತು ಇಸಬೆಲ್ಲಾ ಎನ್ನುವಂತಹ ಇಬ್ಬರು ಪ್ರೇಮಿಗಳು. ಅದರಲ್ಲೂ ಕೂಡ ಈ ಪ್ರೇಮಿಗಳು ಚಿಕ್ಕ ವಯಸ್ಸಿಂದನೂ ಕೂಡ ಆ ಒಂದು ಪೋರ್ಚುಗಲ್ನಲ್ಲಿ ಧರ್ಮ ಸಂಕಟಗಳ ನಡುವೆ ಬೆಳೆದಂಥವ್ರು.
ಆಮೇಲೆ ಇನ್ನೊಂದು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇವರಿಬ್ರು ಕೂಡ ಬೇರೆ ಬೇರೆ ಧರ್ಮಕ್ಕೆ ಸೇರಿದಕ್ಕಂಥವ್ರು.
ಹೌದು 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 ಹೌದು. ಒಬ್ರು ಯಹೂದಿ ಧರ್ಮದವರು, ಇನ್ನೊಬ್ರು ಕ್ರಿಶ್ಚಿಯನ್ಸ್ ಧರ್ಮದವರು.
ಆಮೇಲೆ ನಾವು ಇನ್ನು ಗಮನಿಸಬೇಕಾಗಿರೋದು, ಇದು ಲಿಸ್ಬನ್ನ ಟೈಗ್ರಿಸ್ ನದಿಯ ದಡದಲ್ಲಿ ನಡೆದಂಥ ಕತೆ. ನಾವು ಅದನ್ನು ಆ ನದಿಗಳ ಜೋಡಣೆ ಹೇಗಾಗ್ತದೆ ಅಂತ ನಾವು ಗಮನಿಸ್ಲಿಕ್ಕೆ.
ಹೌದೌದು ಹೌದು. ಈ ಟೈಗ್ರಿಸ್ ನದಿ ದಡದಿಂದ ನೇರವಾಗಿ ನಮ್ಮ ಕೃಷ್ಣದೇವರಾಯ ಆಳಿದಂತಹ ವಿಜಯನಗರ ಸಾಮ್ರಾಜ್ಯದ ತುಂಗಾ ನದಿಯ ತೀರಕ್ಕೆ ಬಂದ್ಬಿಡುತ್ತೆ.
ಆಮೇಲೆ ನೀವು ಕೃಷ್ಣದೇವರಾಯ ಅಂತ ಹೇಳಿದಾಗ ಇಲ್ಲಿ ಲಿಸ್ಬನ್ ಅಂತ ಬಂದಾಗ ಈ ಕಥೆ ನಡೆಯೋ ಸಂದರ್ಭದಲ್ಲಿ ಇಮ್ಯಾನ್ಯುಯಲ್ ರಾಜನಾಗಿದ್ದ. ಅಲ್ಲಿ ಇಮ್ಯಾನ್ಯುಯಲ್ಗೆ ಪೋರ್ಚುಗಲಲ್ಲಿ ಒಂದು ವಿಶೇಷವಾದ ಹೆಸರೇ ಇತ್ತು. ಯಾಕೆ ಅಂತಂದ್ರೆ ಇದೇ ರಾಜನ ಕಾಲದಲ್ಲಿ ಭಾರತಕ್ಕೆ ಪೋರ್ಚುಗೀಸರು ಬಂದರು ಅಂತಕ್ಕಂಥದ್ದು ಅಲ್ಲಾಗ್ಬೋದು. ಇಲ್ಲಿ ನಮ್ಮಲ್ಲಿ ಕೃಷ್ಣದೇವರಾಯನಿಗೆ ಸಂವಾದಿಯಾಗಿ ಇಮ್ಯಾನ್ಯುಯಲ್ ಬರ್ತಾನೆ ಅಂತ ಇದರಲ್ಲಿ ಪಾತ್ರವೂ ಕೂಡ ಒಂದಿದೆ ಅಂತಕ್ಕಂಥದ್ದು ಒಂದು ಹೆಮ್ಮೆ ಅಂತಲೇ ಹೇಳ್ಕೋಬಹುದು ಸರ್.
ಹೌದು, ನಮ್ಮ ಇತಿಹಾಸದಲ್ಲಿ ನಾವೆಲ್ಲ ಓದಿದ್ದೀವಿ. ನಮ್ಮ ಭಾರತಕ್ಕೆ ಮೊಟ್ಟ ಮೊದಲ ಸಮುದ್ರಯಾನವನ್ನು ಕಂಡುಹಿಡಿದಂತಹ ವ್ಯಕ್ತಿ ವಾಸ್ಕೋಡಿಗಾಮ, ಅನಂತರ ಬಂದಂತಹ ಆಲ್ಬುಕರ್ಕ್ ಅವರ ಕಾಲದ ಒಂದು ಘಟನೆ ಪೋರ್ಚುಗೀಸ್ದು, ಅದೇ ಕಾಲದ ತುಂಗಾ ನದಿಯ ಘಟನೆ ಇಲ್ಲಿನ
Vasco da Gama, ಅಲ್ಬುಕರ್ಕ್. ಅಂದ್ರೆ ನಮ್ಮ ತುಂಗಭದ್ರಾ ನದಿ ನಮ್ಮ ದಡದಕ್ಕಿಂತ ನಮ್ಮ ಒಂದು ಹಂಪೆ ವಿಜಯನಗರ ಸಾಮ್ರಾಜ್ಯ, ಅಲ್ಲಿ ಕೃಷ್ಣದೇವರಾಯನ ಏನು ಸುತ್ತಮುತ್ತ ನಡೆದಂತಹ ಒಂದಷ್ಟು ಘಟನೆಗಳನ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ವಿಷಯ ಅಂತ ಅನ್ಬೋದು.
ಹೌದೌದು
ಆಮೇಲೆ ನಾವಿಲ್ಲಿ ಎಲ್ಲರೂ ಕೂಡ ಈಗ ನೀವು ಹೇಳ್ದಂಗೆ ವಾಸ್ಕೋಡಗಾಮ ಬರ್ತಾನೆ ಈ ಕಾದಂಬರಿಯಲ್ಲಿ, ಅಲ್ಬುಕರ್ಕ್ ಕೂಡ ಬರ್ತಾನೆ. ಅಂದ್ರೆ ಎಲ್ಲ ಇತಿಹಾಸದ ಪ್ರಸಿದ್ಧ ವ್ಯಕ್ತಿಗಳಂತ ನಾವೇನು ಹೇಳಿದೀವಿ ಅವರೆಲ್ಲ ಈ ಕಥೆಯಲ್ಲಿ ಪಾತ್ರಗಳಾಗಿರ್ತಕ್ಕಂಥದ್ದು ನಮಗೆ ಇತಿಹಾಸದ ಹೊರ ಒಳ ನೋಟವನ್ನು ಎರಡನ್ನೂ ಕೂಡ ಗಮನಿಸ್ಲಿಕ್ಕೆ ಇದೊಂದು ಒಂದು ಧರ್ಮಗ್ರಂಥನೂ ಆಗ್ಬೋದು, ಅದ್ರ ಜೊತೆಗೆ ಇದೊಂದು ಸಾಹಿತ್ಯ ಕೂಡ.
ಹೌದು,
ಅಂದ್ರೆ ಯುದ್ಧ ಅಥವಾ ಮನುಷ್ಯನ ಆಸೆ ಅದನ್ನು ಹೊರತುಪಡಿಸಿ ಪ್ರೀತಿ ಹೇಗೆ ಬದುಕಿಗೆ ಮುಖ್ಯ ಆಗುತ್ತೆ ಅಂತ ಸೂಚಿಸಕ್ಕೂ ಒಂದು ಕಾದಂಬರಿಯಾಗಿ ಅದ್ಭುತವಾದ ಚಿತ್ರಣವನ್ನು ಕೊಡುತ್ತೆ ಅಂತ ಹೇಳ್ಬೋದು.
ಕಾದಂಬರಿ ನಿಜವಾಗ್ಲು ಇತಿಹಾಸ ಆಸಕ್ತಿ ಇರುವಂಥ ವ್ಯಕ್ತಿಗಳೇ ಇರ್ಬೋದು ಅಥವಾ ಇತಿಹಾಸ ಗೊತ್ತಿಲ್ಲದಂಥ ವ್ಯಕ್ತಿಗಳೇ ಇರ್ಬೋದು, ಈ ಕಾದಂಬರಿ ಇಷ್ಟ ಆಗೋದ್ರಲ್ಲೇನು ಯಾವ ಎರಡನೇ ಮಾತೇ ಇಲ್ಲ.
ಹೌದು,
ಅಷ್ಟು ಅದ್ಭುತವಾದ ಕಾದಂಬರಿ. ಒಂದು ನಾನೀಗ ಗೇಬ್ರಿಯಲ್ ಮತ್ತು ಎಲಿಸಬೆಲ್ಲ ಬಗ್ಗೆ ಹೇಳಿದೆ. ಇನ್ನೊಂದು ಇದೇ ಸಂವಾದಿಯಾಗಿ ಇನ್ನೊಂದು ಪ್ರೇಮ ಕಥೆ ನಡೆಯುತ್ತೆ ತುಂಗಭದ್ರಾ ನದಿ ದಡದಲ್ಲಿ.
ನಮ್ಮ ತುಂಗಭದ್ರೆ ಪಕ್ಕದಲ್ಲಿ
ಎಸ್, ತುಂಗಭದ್ರಾ ನದಿ ದಡದಲ್ಲಿ ಅಲ್ಲೊಂದು ತೆಂಬಕಪುರ ಅಂತ ಒಂದು ಹಳ್ಳಿ, ಸಣ್ಣ ಹಳ್ಳಿ.
ಊರು. ಹೌದು,
ಆ ಹಳ್ಳಿಯಲ್ಲಿ ಒಂದು ಪ್ರೇಮ ಕತೆ ಯಾವ್ದಪ್ಪ ಅಂತಂದ್ರೆ ಹಂಪಮ್ಮ ಎನ್ನುವಂತಹ ಹುಡುಗಿ, ಅದು ಅವನನ್ನ ಪ್ರೀತಿಸುವಂತಹ ಒಬ್ಬ ಮಲ್ಲವ ಕೇಶವ ಎನ್ನುವಂತಹ ಹುಡುಗ,
ಕೇಶವ. ಅಂದ್ರೆ ಮಲ್ಲ ಅನ್ನಕ್ಕಿಂತ ಅವನೊಬ್ಬ ಅಕ್ಕಸಾಲಿ, ಅಂದ್ರೆ ಅವನು ಇದನ್ನು ಶಿಲ್ಪಿ ಅಂತ ಹೇಳ್ತಕ್ಕಂಥದ್ದು ಪ್ರಮುಖವಾಗ್ತದೆ.
ಅಕ್ಕ ಶಿಲ್ಪಿ. ಕರೆಕ್ಟ್ ಕರೆಕ್ಟ್.
ಇನ್ನು ಇದಕ್ಕೆ ಜೊತೆ ಬರ್ತಕ್ಕಂಥ ಇಬ್ಬರು ಮಹಾನ್ ವ್ಯಕ್ತಿಗಳು,
ಇನ್ನು ಇಬ್ರು ಮಹಾನ್ ವ್ಯಕ್ತಿಗಳು ಬರ್ತಾರೆ. ಅವನು ಮಾಪಳ ಎನ್ನುವಂತಹ ಮತ್ತೊಬ್ಬ ಮಲ್ಲ, ಅಂದ್ರೆ ಜಟ್ಟಿ, ಅವನ ಹೆಂಡತಿ ತೆಂಬಕ ಎನ್ನುವಂತಹ ಮಹಾನ್ ಸಾಧ್ವಿ.
ಮಲ್ಲ ಜಟ್ಟಿ, ಮಹಾನ್ ಸಾಧ್ವಿ. ಆಮೇಲೆ ನಮ್ಮ ಇತಿಹಾಸ ಮುಚ್ಚಾಕುವಂತಹ, ನಾವು ಯಾವುದು ಸಮಾಜ ಸುಧಾರಣೆಗೊಳಪಟ್ಟಂತಹ ನೀತಿ ಅನ್ನೋದರ ಹಿನ್ನೆಲೆ ಮತ್ತು ಅದರ ಸತ್ಯಾಸತ್ಯಗಳ ಒಂದು ಗೋಡೆಯಾಗಿ ಅಥವಾ ಅದರ ಒಂದು ದೀಪವಾಗಿ ಜ್ವಾಜಲ್ಯವಾಗಿ ಉರಿತಕ್ಕಂತಹ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು ತೆಂಬಕ್ಕನ್ನ.
ಸೊ ನೋಡಿ, ನಮ್ಮಲ್ಲಿ ಇತಿಹಾಸದಲ್ಲಿ ಕೆಲವೊಂದು ಸಮಸ್ಯೆಗಳು ಇವತ್ತಿಗೂ ಕೂಡ ಮೂಢನಂಬಿಕೆಗಳಾಗಿ ಈಚೆಗೆ ಬರ್ತಾ ಇದೆ. ಈಗ ಉದಾಹರಣೆಗೆ ಮಹಾಸತಿ, ಮಾಸ್ತಿ ಕಲ್ಲುಗಳು ನಾವೆಲ್ಲ ನೋಡಿದಿರಿ.
ಮಾಸ್ತಿಕಲ್ಗಳು, ಹೌದು,
ಮಾಸ್ತಿ ಕಲ್ಲುಗಳು, ಮಹಾಸತಿಯರು ತಾನೇ ಗಂಡ ಸಾಯ್ತಿದ್ದಂಗೆ ಜೀವನ ಸಾಕು ಅಂತ ತಾನೇ ಹೋಗುವುದನ್ನು ಮಹಾಸತಿ ಅಂತ ಹೇಳ್ಬಿಟ್ಟು ಕರಿತಾ ಇದ್ರು.
ಹೌದು,
ಆದರೆ ಅದು ಇತ್ತೀಚೆಗೆ ಏನಾಯ್ತಪ್ಪ ಅಂತಂದ್ರೆ ಬಲವಂತದ ಆಚರಣೆಯ ಸತಿ ಪದ್ಧತಿಯಾಗಿ, ಬಲವಂತದ ಆಚರಣೆಯಾಗಿ, ಮೂಢನಂಬಿಕೆಯಾಗಿ ಬದಲಾಗ್ಬಿಡ್ತು.
ಸತಿ ಪದ್ಧತಿಯಾಗಿ, ಹೌದು ಹೌದು. ಆಮೇಲೆ ಸತಿ ಪದ್ಧತಿಯನ್ನ ಈಗ ನಾವು ಸ್ವತಂತ್ರ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಅಥವಾ ರಾಜಾರಾಮ್ ಮೋಹನ್ ರಾಯರು ಏನು ಹೋರಾಟ ಮಾಡಿದ್ರಲ್ಲ, ಅವಾಗ ಸತಿ ಪದ್ಧತಿ ನಮ್ಮ ಸಂಸ್ಕೃತಿಗೆ ಅಥವಾ ನಮ್ಮ ಒಂದು ಭಾರತಕ್ಕೆ ಒಂದು ಕಳಂಕವಾಗಿ ಅಂಟಿದಂತೂ ಹೌದು, ಅದು ನಾವು ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಆದರೆ ಯಾವುದೇ ಆಚರಣೆಗಳು ಹಿನ್ನೆಲೆಯನ್ನು ಅಥವಾ ಯಾವುದೇ ಆಚರಣೆಗಳಿಗೆ ಒಂದು ನೀತಿಗಳನ್ನು ಅಥವಾ ಅದರ ಹಿಂದೆ ನಡೆದಿರ್ತಕ್ಕಂಥ ಭವ್ಯತೆಯನ್ನು ಅರ್ಥ ಮಾಡದೆ ಅವು ಕೇವಲ ಆಚರಣೆಗಳಾದರೆ ನಿಜವಾಗ್ಲೂ ಮೂಢನಂಬಿಕೆ ಆಗ್ತವೆ ಅಂತ ಈ ಪುಸ್ತಕ ಓದಿದಾಗ ನಾವಂತೂ ಹೇಳ್ಬೋದು ನಿಜವಾಗಿ.
ಹೌದೌದು, ನಮಗೆ ಇತ್ತೀಚೆಗೆ ನಮ್ಮ ಗಲಾಟೆಗಳೆಲ್ಲ ನೋಡಿದ್ವಿ ನಾವು. ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಇನ್ನು ಇತರೆ ಧರ್ಮಗಳ ಬಗ್ಗೆ ನಮಗೆ ಅಸಹಿಷ್ಣುತೆ, ಈ ರೀತಿ ಗಲಾಟೆಗಳು ನಡೀತಾ ಇದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂದರೆ, ನಮ್ಮ ಧರ್ಮವನ್ನು ನಾವು ಸಾರಾಸಗಟಾಗಿ ಅಂದರೆ ಎಲ್ಲ ಪೂರ್ಣವಾಗಿ ಅರ್ಥ ಮಾಡ್ಕೊಂಡಲ್ಲೇ ಇರೋದು. ಅಂದರೆ ಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದು, ಅಪೂರ್ಣ ಸಣ್ಣ ಪುಟ್ಟದೇನೋ ಯಾವುದೋ ಆಚರಣೆ ಭಕ್ತಿ ಒಂದನ್ನೇ ಇಟ್ಕೊಂಡು ನಾವು ಧರ್ಮವನ್ನು ಇಟ್ಕೊಳ್ಳಿಕ್ಕಾಗಲ್ಲ.
ಹೌದು
ಆದರೆ ನಿಜವಾದ ಧರ್ಮ ಅಂದ್ರೇನು, ಧರ್ಮವನ್ನು ಸಹಿಷ್ಣುತೆಗಳು ಅಂದರೆ ಹೇಗಿರಬೇಕು, ಧರ್ಮ ಅಸಹಿಷ್ಣುತೆ ಆದರೆ ಹೇಗಾಗತ್ತೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ತುಂಬ ಅದ್ಭುತವಾಗಿ ಕೊಟ್ಕೊಡ್ತಾರೆ. ಯಾಕೆಂದರೆ ಇಸೆಬಳ್ಳಾಳ ಅವರ ಸುತ್ತಮುತ್ತಲ ಜನ, ಅವರ ಫ್ಯಾಮಿಲಿಯನ್ನು ನಮ್ಮ ಇಮ್ಯಾನುಯಲ್ ರಾಜ ಹೇಗೆ ಹಿಂಸಿಸಿ ಅವನಿಗೆ ಮತಾಂತರಗೊಳಿಸ್ತಾರೆ.
ಹೌದು
ಅವ್ರ ಇನ್ನೊಬ್ರು ಮದುವೆ ಆದಮೇಲೆ, ಸ್ಪೈನ್ನ ರಾಣಿ ಮದುವೆ ಆದಮೇಲೆ ಹೇಗೆ ಹಿಂಸಿಸಿ ಮತಾಂತರಗೊಳಿಸ್ತಾಳೆ.
ಹೌದು, ಗೊಳಿಸ್ತಾನೆ.
ಆಮೇಲೆ ಇವನು ಗೇಬ್ರಿಯಲ್ ದೊಡ್ಡನಾದ್ಮೇಲೆ ಇವನು ಹೆಣ್ಣು ಕೇಳಕ್ಕೆ ಹೋದಾಗ ಇಸಬೆಲ್ಲಾರ ಫಾದರ್ರೇ ಏನಂತಾನೆ ಅಂತಂತಂದ್ರೆ, ನೀನು ನಮ್ಮಷ್ಟು ಶ್ರೀಮಂತನಾಗ್ಲಿಕ್ಕೆ ಸಾಧ್ಯನಾ ನಿನ್ನ ಕೈಯಲ್ಲಿ, ಅಷ್ಟೊಂದು ಬಡವನಾಗಿದ್ಯಾ, ಫಸ್ಟ್ ಶ್ರೀಮಂತನಾಗ ಆಮೇಲೆ ಹೆಣ್ಣು ಕೇಳು ಎನ್ನುವಂತಹ ಸ್ಥಿತಿಗಳು ಬರ್ತದೆ. ಅವನು ದುಡಿಲಿಕ್ಕೆ ಎಲ್ಲಿಗೆ ಬರ್ತಾನೆ?
ಭಾರತಕ್ಕೆ ಬರ್ತಾನೆ,
ಭಾರತಕ್ಕೆ ಹುಡುಕೊಳ್ಳಿಕ್ಕೆ. ಈಗ ನಾವು ದುಡಿಲಿಕ್ಕೆ ಎಲ್ಲ ಹೋಗ್ತಿದ್ದೀವಿ, ಇದು ಅಲ್ಲಲ್ಲ, ಬೇರೆ ದೇಶಗಳಿಗೆ ಹೋಗ್ತಿದ್ರು.
ಬೆಂಗಳೂರಿಗೆ ಹೋಗ್ತಾ ದೇಶಕ್ಕೆ ಹೋಗ್ತಾ ಇದ್ದೀವಿ.
ಇದು ವಿಪರ್ಯಾಸ ಆಗಿದೆ ನೋಡಿ, ದುಡಿಲಿಕ್ಕೆ ಅವ್ರು ನಮ್ಮ ಹತ್ರ ಬರ್ತಾ ಇದ್ರು ಆ ಕಾಲದಲ್ಲಿ.
ಹೌದು.
ಸೊ ಆ ರೀತಿ ಅದ್ಭುತ ಇತಿಹಾಸ ನಮ್ಮ ಭಾರತದ್ದಾಗಿತ್ತು. ಆ ಭಾರತದ ಇತಿಹಾಸವನ್ನ ಈ ಒಂದು ತೇಜೋ ತುಂಗಭದ್ರ ಎನ್ನುವಂತಹ ಕಾದಂಬರಿಯಲ್ಲಿ ಅತ್ಯುತ್ತಮ ಕಟ್ಕೊಟ್ಟವ್ರೆ. ಇನ್ನೂ ಕೆಲವೊಂದು ನಾ ಕಥೆಯನ್ನ ಹೇಳಲಿಕ್ಕೆ ಹೋಗೋದಿಲ್ಲ, ಕಥೆನ ಹೇಳಿದ್ರೆ ಕಥೆನ ಕೇಳ್ಬಿಟ್ಟು ಕಾದಂಬರಿನ ಓದೋದನ್ನ ಎಲ್ಲೋ ನಿಲ್ಲಿಸ್ಬಿಡ್ತೀರಾ ಅನ್ನೋ ದೃಷ್ಟಿಕೋನ.
ಆಮೇಲೆ ಅದು ಕಾದಂಬರಿಕಾರರಿಗೆ ನಾನು ಮಾಡೋ ಮೋಸನೂ ಆಗ್ತದೆ. ಅದು ನಾವು ಕಥೆಯನ್ನ ಹೇಳಲಿಕ್ಕೆ ಆಗಲ್ಲ.
ಹೌದೌದು,
ಅಂದರೆ ಇದು ವಿಮರ್ಶೆನೂ ಅಲ್ಲ. ನಾವು ಈ ಕಾದಂಬರಿಯನ್ನು ವಿಮರ್ಶೆ ನಾವು ವಿಮರ್ಶಕರು ಅಲ್ಲ, ನಾವು ಒಬ್ಬ ಸಹೃದಯ ಓದುಗರಂತ ನಾವೇ ಅದನ್ನು ಹಣೆಪಟ್ಟಿ ಸಹೃದಯ ಓದುಗರು ಅಂತ ಅಂದ್ಕೋಬಹುದು.
ಅದೇ
ಬಟ್ ಒಂದು ನಮ್ಮ ಆಸೆ ಏನಪ್ಪ ಅಂತಂದರೆ, ಇಂಥ ಪುಸ್ತಕಗಳು ಅತಿ ಹೆಚ್ಚು ಜನವನ್ನು ತಲುಪಬೇಕು. ಇದರ ಮೂಲಕ ಎಲ್ಲೋ ಒಂದು ಕಡೆ ನಮ್ಮ ಇತಿಹಾಸ ಮತ್ತು ಬದುಕು ಎರಡೂ ಜಗತ್ತನ್ನು ತಲುಪಬೇಕು, ಮತ್ತು ಬದುಕನ್ನು ನೋಡೋ ದೃಷ್ಟಿಕೋನಗೆ ಅಂದರೆ ಹೊಸ ಪ್ರಾಸ್ಪೆಕ್ಟಿವ್ನ ಕೊಡ್ಬೋದು ಅನ್ನೋ ಒಂದು ಆಸೆ ಅಷ್ಟೇ ನಮ್ಮ ತಂಡದ್ದು ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ.
ಹೌದು, 100% ಸತ್ಯ. ಇದರಲ್ಲಿ ನಾ ಕೆಲವೊಂದು ಘಟನೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಯಾಕೆಂದರೆ ಇಲ್ಲಿ ನಮಗೆ ವಿಶಿಷ್ಟ ಕೃಷ್ಣದೇವರಾಯನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಲೆಂಕ ಹೋಗುವುದು ಅಂತ.
ಲೆಂಕ ಹೋಗುವುದು.
ಅಂದರೆ ದೊರೆಗೆ ಒಂದು ಪುತ್ರ ಸಂತಾನ ಆದಾಗ, ಗಂಡು ಪುತ್ರ ಸಂತಾನ ಆದಾಗ, ಸಂತಾನ ಪ್ರಾಪ್ತಿ ಆದಾಗ ಅವರಿಗೋಸ್ಕರ ಮೀಸಲಿಟ್ಟಂತಹ ವ್ಯಕ್ತಿ ಬಲಿಯಾಗೋದು ಅಂತ. ಈಗ ಮಹಾಸತಿ ಹೇಗಾಗ್ತಾರೋ ಆ ರೀತಿ ಬಲಿಯಾಗೋದು ಅಂತ.
ಹೌದು
ಇದನ್ನು ಹೊಯ್ಸಳರ ಕಾಲದಲ್ಲೂ ಇತ್ತು, ಗರುಡ ಹೋಗುವುದು ಅಂತ. ಈಗ ಉದಾಹರಣೆಗೆ ಯಾವ್ದಾರೊಬ್ಬ ರಾಜ ಸತ್ತರೆ ಅವನು ಆಟೋಮೆಟಿಕ್ ಎಲ್ಲಿ ಸಾಯ್ತಾನೋ ವಿಷಯವನ್ನು ಕೇಳಿ ಅಂಗರಕ್ಷಕ ಪಡೆ ಎಲ್ಲೋ ಒಂದು ಕಡೆ ಮತ್ತೊಂದು ಕಡೆ ಸತ್ತೋಗ್ಬಿಡ್ತಾರೆ.
ಓಕೆ,
ಸೊ ಈ ರೀತಿ ಗರುಡ ಹೋಗೋದನ್ನ ಇಲ್ಲಿ ಲಂಕ ಹೋಗೋದು ಅಂತ ವಿಜಯನಗರ ಕಾಲದಲ್ಲಿ ಇರುವಂಥ ಸ್ಥಿತಿಯನ್ನು ಹೇಳ್ತಾರೆ.
ಕರಿತಾ ಇದ್ರು.
ಈ ಒಂದು ಆ ಲಂಕ ಹೋಗೋದು ಆ ಒಂದು ವ್ಯವಸ್ಥೆಯನ್ನು ಎಷ್ಟು ಅದ್ಭುತವಾಗಿ ಈ ಒಂದು ಕಾದಂಬರಿಯಲ್ಲಿ ವರ್ಣಿಸಿದಾರಪ್ಪ ಅಂತಂದರೆ ಕಣ್ಣೆದುರಿಗೆ ನಡೀತಾ ಇದೆಯೇನೋ ಲಂಕ ಹೋಗುವಂಥ ಸನ್ನಿವೇಶ ಅಂತ ಅನಿಸುತ್ತೆ.
ಹೌದು ಹೌದು.
ಹಾಗೇ ರೀತಿ ತೆಂಬಕ್ಕ ಮಾಪಳ ಸತ್ತೋದ್ಮೇಲೆ
ಹಾಂ, ಆ ಘಟನೆ ಇದೆ, ನೀವು ಅದೊಂದ್ಸತಿ ಓದಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ ಸರ್. ಅಲ್ಲಿ ಸತಿ ಹೋಗ್ತಕ್ಕಂಥದ್ರ ಬಗ್ಗೆ ಇಲ್ಲಿ ಕವಿ ಏನು ಹೇಳ್ತಾರೆ ಅಂತ
ಸತಿ ಹೋಗುವ ಕ್ರಿಯೆ ತೆಂಬಕಪುರಕ್ಕೆ ಅಪರೂಪವಾದದ್ದೇನೂ ಅಲ್ಲ. ಯುದ್ಧದಲ್ಲಿ ಮಡಿದ ವೀರರ ಪತ್ನಿಯರು ಆಗಾಗ ಬೆಂಕಿಗೆ ಹಾರುತ್ತಲೇ ಇರುತ್ತಾರೆ. ತೆಂಬಕಸ್ವಾಮಿ ದೇವಾಲಯಕ್ಕೆ ಸ್ವಲ್ಪ ದೂರದಲ್ಲಿ ಈ ಕ್ರಿಯೆ ನಡೆಯುತ್ತದೆ. ಅದರ ಸಂಪ್ರದಾಯ, ಬೇಕಾಗುವ ವಸ್ತುಗಳು, ಜನರು ಈಗಾಗಲೇ ನಿಶ್ಚಯವಾಗಿರುವಂತೆ ನಡೆಯುತ್ತದೆ. ಸಾಕಷ್ಟು ಮಾಸ್ತಿಕಲ್ಲುಗಳೂ ಊರಿನ ಪರಿಸರದಲ್ಲಿ ಕಂಡುಬರುತ್ತವೆ.
ಸರ್. ಈ ವಾಕ್ಯವನ್ನು ನೋಡಿದಾಗ ನಾವು ಇತಿಹಾಸವನ್ನು ನಾವು ಹೇಗೆ ಓದ್ತಾ ಇದ್ದೀವಿ ಅಥವಾ ಇಲ್ಲಿ ಏನು ಇತಿಹಾಸ ಹೇಳ್ತಾ ಇದೆ ಅಂತ ಹೇಳ್ಬೋದು ಸರ್ ಇಲ್ಲಿ.
ಅದೇ ನಾವು ಹೇಳ್ತಾ ಇದೀವಲ್ಲ, ಪ್ರತಿಯೊಂದು ನಮ್ಮಲ್ಲಿ ನಾವು ಪ್ರತಿ ಸಲ ನಾವು ಭಾಷಣದಲ್ಲಿ ಹೇಳ್ತಲೇ ಇರ್ತೀವಿ. ಏನಪ್ಪ ಅಂತಂದರೆ, ಈ ಜಾತಿ ವ್ಯವಸ್ಥೆ ಎನ್ನುವಂಥದ್ದು ಅಥವಾ ಮೂಢನಂಬಿಕೆ ಆಚಾರ ವಿಚಾರ ಎನ್ನುವಂಥದ್ದು ನಮಗೆ ನಾವೇ ನಮ್ಮ ಬಲಹೀನತೆಗೋ ಅಥವಾ ಬಲ ಪ್ರಬಲತೆಗೋ ನಮಗೆ ನಾವೇ ಕಟ್ಟಿ ಹಾಕಿಕೊಂಡಂಥ ಒಂದು ಚೌಕಟ್ಟು ಅಷ್ಟೇ.
ಹಾಂ, ಹೌದು, ಚೌಕಟ್ಟು. ಹಾಂ, ಹೌದು
ಅದು ಆ್ಯಕ್ಚುಲಿ ನಮ್ಮ ಯಾವ ಧರ್ಮದ ಅಡಿಪಾಯದಲ್ಲೂ ಕೂಡ ಅದರ ಕಿಡಿಕಾಸು ಇಲ್ಲ.
ಹೌದು
ಈಗ ಉದಾಹರಣೆಗೆ ಮಾಸ್ತಿ ಹೋಗೋದು ನೋಡ್ರಲ್ಲಿ, ಮಾಸ್ತಿ ಹೋಗೋದು ಅಂತಾರೆ ಹೊರತು ಸತಿ ಪದ್ಧತಿಯನ್ನು ಮಾಡೋದು ಅಂತ ಹೇಳಿಲ್ಲ ಅವರು.
ಹೌದು, ಸತಿ ಹೋಗದಂತ ಅಲ್ಲಿ ಮೆನ್ಷನ್ ಮಾಡಿದ್ರೆ.
ಸತಿ ಹೋಗೋದೇ ಬೇರೆ, ಮಾಡೋದೇ ಬೇರೆ.
ಹೌದು. ಆಮೇಲೆ ಈಗ ಸತಿ ಅದು ಸರ್, ಈಗ ಸತಿ ಹೋದ್ರು ಅಂದ ತಕ್ಷಣ ಈಗ ಹೆಂಡತಿನ ಬೆಂಕಿಗೆ ಹಾಕ್ತಿದ್ರು ಅಂತಕ್ಕಂಥದ್ದು ನಮ್ಮ ಇತಿಹಾಸ ಭಾರತೀಯರನ್ನ ಎಷ್ಟು ಕೆಟ್ಟದಾಗಿ ವರ್ಣಿಸಿದೆ ಅಂತ.
ಹೌದೌದು
ಆಮೇಲೆ ಈಗ ಎರಡನೇ ಗಮನಿಸಬೇಕು, ಈ ಸತಿ ಹೋದ ತಕ್ಷಣ ಅಲ್ಲಿ ಮಾಸ್ತಿಕಲ್ಲನ್ನು ನಿರ್ಮಿಸ್ತಕ್ಕಂಥದ್ದು. ಅಂದರೆ ಮಾಸ್ತಿಕಲ್ಲು ಅಲ್ಲೂ ವೀರತೆಯ ಸಂಕೇತ. ಯಾವುದು ಒಂದು ಕಾಲದಲ್ಲಿ ವೀರತೆಯ ಸಂಕೇತ ಆಗಿತ್ತೋ ಅದನ್ನ ಇತಿಹಾಸಕಾರರು ನಮ್ಮ ದುರ್ಬಲತೆಯ ಸಂಕೇತವನ್ನಾಗಿ ಮಾಡಿಬಿಟ್ರಲ್ಲ ಅಂತ. ಅಂದರೆ ಅದಕ್ಕೆ ನಮ್ಮ ಆಚರಣೆಗಳು, ಅದರ ಹಿನ್ನೆಲೆಯಲ್ಲಿ ನಡೆತಕ್ಕಂತಹ ಒಂದಷ್ಟು ತಪ್ಪುಗಳಿದ್ದಾವೆ, ನಾವು ತಪ್ಪುಗಳನ್ನಿಲ್ಲ ಅಂತ ಹೇಳ್ತಾ ಇಲ್ಲ.
ಹೌದೌದು
ಆದರೆ ಯಾವುದೂ ಒಂದು ನಮ್ಮ ದೇಶದ ಏನು ಜಗತ್ತಿನ ಪ್ರೀತಿಯ ಮತ್ತು ವೀರತೆಯ ಸಂಕೇತವಾಗಿತ್ತೋ ಅದು ನಮ್ಮ ದೌರ್ಬಲ್ಯದ ಸಂಕೇತ ಆಗಿದ್ದು ನಮ್ಮ ಅಂದರೆ ಕಾಲ ನಡೆದು ಬಂದಂತೆ ಎಷ್ಟು ನೋವಾಗ್ತದೆ ಇಂಥ ಘಟನೆಗಳನ್ನೆಲ್ಲ ನೋಡಿದಾಗ ಅಂತ.
ಹೌದೌದು 100%. ಅದಕ್ಕೆ ನಾವು ಹೇಳ್ತಾ ಇರೋದು ಇತಿಹಾಸ ಅನ್ನುವಂಥದ್ದು ತುಂಬ ಚೆನ್ನಾಗಿ ಮೊನ್ನೆ ಯಾವುದೋ ಒಂದು ಸಂದರ್ಶನ ಕೇಳ್ತಾ ಇದ್ದೆ. ಇತಿಹಾಸ ಅಂದರೆ ಇದ್ದದ್ದನ್ನು ಇದ್ದ ಹಾಗೆ ನಡೆದಂತೆ ಹೇಳುವುದು ಅಂತ.
ಹೌದು, ಇತಿಹಾಸ ಇತಿಹಾಸ ಅಂತ.
ಎಸ್.
ಹೌದು
ಆದ್ರೆ ನಾವು ಯಾವುದೋ ಒಂದು ಪೂರ್ವಗ್ರಹಕ್ಕೊಳಗಾಗೋ, ಯಾರ್ದೋ ಒಬ್ಬ ವ್ಯಕ್ತಿಯ ಪ್ರಭಾವಕ್ಕೊಳಗಾಗೋ, ಅಥವಾ ಇತ್ತೀಚೆಗೆ ಪಟ್ಟಿ ಬೇರೆ ಕಟ್ಬಿಡ್ತಾರೆ ಪಂಥಗಳು, ಎಡಪಂಥ, ಬಲಪಂಥ, ಮಧ್ಯದ ಪಂಥ, ಈ ಪಂಥದ ಪ್ರಭಾವಕ್ಕೊಳಗಾಗೋ ನಾವು ಇತಿಹಾಸವನ್ನು ಓದೋದೇ ಆಗಲಿ, ಇತಿಹಾಸವನ್ನು ಬರೆಯೋದೇ ಆಗಲಿ ಮಾಡಿದಾಗಲೇ ನಮ್ಮ ಇತಿಹಾಸಕ್ಕೆ ನಾವು ಮಾಡುವಂಥ ದೊಡ್ಡ ಅಪಚಾರ.
ಹೌದು ಹೌದು, ಅಪಚಾರ. ಹೌದು, ಇದಂತೂ 100% ಸತ್ಯ. ಯಾಕೆಂದ್ರೆ ಯಾವುದು ಇದ್ದಂತೆ ಹೇಳ್ಬೇಕಾಗಿತ್ತು, ಯಾವುದು ವಸ್ತುನಿಷ್ಠವಾಗಿ ಜಗತ್ತನ್ನು ತಲುಪಬೇಕಾಗಿತ್ತು, ಅದು ದೃಷ್ಟಿಕೋನದ ಮೂಲಕ ತಲುಪ್ತಾ ಇರ್ತಕ್ಕಂಥದ್ದು ಈಗಂತೂ ಖೇದಕರ ಸಂಗತಿ. ಅದು ಯಾವಾಗಲೂ ಕೂಡ ಇದು ಸರಿಯಾಗೋವರೆಗೂ ಎಲ್ಲೋ ಒಂದ್ ಕಡೆ ನಾವ್ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ದೊರಲಿಕ್ಕಿಲ್ಲ.
ಹೌದೌದು, ನಮಗೆ ಸಿಗದೆ.
ಹೌದು
ಸೊ ಅದರಿಂದಲೇ ನಮಗೆ ನಮ್ಮ ಸತ್ಯದ ಇತಿಹಾಸ ಇನ್ನೂ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ.
ಹೌದು
ಸೊ ಇನ್ನು ಮುಂದಕ್ಕೆ ಬರೋಣ. ಈ ಕಾದಂಬರಿಯಲ್ಲಿ ಇನ್ನು ಮುಂದಕ್ಕೆ ಬರ್ತಾ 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 ಬಂದರೆ, ಸೊ ಅಲ್ಲಿ ತೆಂಬಕ್ಕ ಅವರು ಮಹಾಸತಿಯಾಗಿ ಸಾಧ್ವಿ ಆಗ್ತಾರೆ.
ಹೌದು
ಮತ್ತು ಕೇಶವ ಮತ್ತು ಮಾಪಳರಿಗೆ ಮಲ್ಲಯುದ್ಧ ಆಗುತ್ತೆ. ಕೃಷ್ಣದೇವರನ್ನ ಎದುರುಗಡೆನೆ ಮಲ್ಲಯುದ್ಧ ಆಗುತ್ತೆ. ಮಾಪಳ ಸತ್ತೋಗ್ತಾರೆ. ಕೇಶವ ಗೆದ್ದು ಬೀಗಿ ಹಂಪನನ್ನ ಮದುವೆ ಆಗ್ತಾರೆ.
ಹೌದು.
ಮದುವೆ ಆದಾಗ ಅವರಿಗೆ ಇಲ್ಲದಂತಹ ನೋವು, ಅಂದರೆ ಒಬ್ಬ ಮನುಷ್ಯನನ್ನ ಕತ್ತನ್ನು ಮುರಿದು ಸಾಯಿಸಿದ್ರೂ ಕೂಡ ಇಲ್ಲದಂತಹ ನೋವು, ನಂತರ ಅವನೇ ಕೆತ್ತಿದಂತಹ, ಅದೇ ಕೇಶವ ಕೆತ್ತಿದಂತಹ ಉಗ್ರ ನರಸಿಂಹ ಮೂರ್ತಿಗಳಿರ್ಬೋದು, ವಿಷ್ಣುವಿನ ಮೂರ್ತಿಗಳಿರ್ಬೋದು, ಶಿವನ ಮೂರ್ತಿಗಳಿರ್ಬೋದು, ಯಾರೋ ಶತ್ರುಗಳು ಬಂದು ಭಜನೆ ಮಾಡಿದ್ರು ಅಂದ್ರೆ, ಭಾಜನ ಮಾಡಿದ್ರು ಅಂತ, ಭಂಜನೆ ಮಾಡಿದ್ರು ಅಂತಿದ್ದಂಗೆ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಅವನು ಕನಸಲ್ಲೂ ಕೂಡ ಬೆಚ್ಚುತ್ತಾ ಇರ್ತಾನೆ.
ಭಂಜನೆ. ಹೌದು.
ಸೊ ನಮ್ಮ ಮನಸ್ಥಿತಿ ಹೇಗಿರ್ಬೋದು ಇಲ್ಲಿ ಕೇಶವಂದು ಅಂತ.
ಅಂದ್ರೆ ಕೇಶವ ಒಂದು ರೀತಿ ಅವನು ಐಡಿಯಲ್ ಅಂದ್ ಮೀನ್ಸ್ ಒಂದು ಸೂಚಕವಾಗಿ ಕಂಡು ಬರ್ತಾನೆ ಇಲ್ಲಿ.
ಹೌದೌದು,
ಹೇಗೆ ಅಂತಂದ್ರೆ ಅವನಿಗೆ ನಾನು ಗೆದ್ದೆ, ನಾನು ವೀರತ್ವದಿಂದ, ನನ್ನ ವೀರತ್ವಕ್ಕೆ ಉಡುಗೊರೆಯಾಗಿ ನನ್ನ ಹೆಂಡತಿ ಸಿಕ್ಕಿದ್ಲು ಅನ್ನೋ ನಾನು ವೀರ ಅಂತ ಹೇಳ್ಕೊಂಡು ಹೊರಟಾಗ ಅವನಿಗೆ ಅವನು ಮಾಡಿದಂತಹ ಕೆಲಸದಿಂದ ಆದಂತಹ ಸಂಕಟ ಅವನಿಗೆ ಅರಿವಾಗ್ಲಿಲ್ಲ.
ಹೌದು.
ಆದರೆ ತಾನು ಪ್ರೀತಿಯಿಂದ ನಿರ್ಮಿಸಿದಂತಹ ಶಿಲ್ಪಗಳು ಹಾಳಾದಾಗ ಅವನಿಗೆ ತಾನೇ ಎಲ್ಲೋ ಒಂದು ಕಡೆ ಕಳೆದೋದಂತಹ ಒಂದು ಅನುಭವ ಆಯಿತು ಅಂತ. ಅಂದರೆ ನಾವು ಕೇಶವನ್ನ ಗಮನಿಸಿದಾಗ ನಾವೆಲ್ಲೂ ಕೇಶವರೇ ಅಲ್ವಾ? ಯಾಕೆಂದ್ರೆ ನಾವು ಮಾಡೋ ತಪ್ಪಿಗಳಿಗೆ ನಮ್ಮ ಹತ್ರ ಇದಿದೆ, ಹೌದು, ನಮ್ಮ ಹತ್ರ ನಮಗೆ ಸಾಕ್ಷಿಗಳಿದ್ದಾವೆ, ಅಥವಾ ನಾವು ಅದನ್ನು ಪ್ರೂವ್ ಮಾಡ್ಕೊಂಡು ಕೊಡ್ತೀವಿ.
ಮೂಗಿನ ನೇರಕ್ಕೆ ನಾವು ಮಾತಾಡ್ತೀವಿ.
ಆದರೆ ನಮಗೆ ನೋವಾದಾಗ ನಾವು ಇಡೀ ಜಗತ್ತನ್ನು ದೂಷಿಸ್ತೀವಲ್ಲ.
ಹೌದು ಹೌದು
ಯಾಕೆಂದ್ರೆ ನನಗೆ ಅನ್ಸೋದು ಕೇಶವ ನಮ್ಮೆಲ್ಲರ ಪ್ರತಿನಿಧಿ.
ಹೌದು ಹೌದು. ಅದೇ ಇನ್ನೊಂದು ಘಟನೆ ಆಗುತ್ತೆ. ಅದೇ ಕೇಶವ ಲೆಂಕನಾಗದಂತ ಹೇಳಿದ್ನಲ್ಲ, ಅವನೇ ಕತ್ತಿ ಹಿಡ್ಕಂಗೆ ಲೆಂಕನ ಆಗ್ಬಿಡ್ತಾನೆ. ಅಂತ ಟೈಮಲ್ಲಿ ಅವನು ಸಾಕು ಮಗಳಾದಂತಹ ಈಶ್ವರಿ ನಗ್ತಾ ಇರ್ತಾಳೆ.
ಹೌದು, ಇದು ವಿಪರ್ಯಾಸ. ಅಂದ್ರೆ ಯಾವ ತೆಂಬಕ್ಕನ ಮಗಳನ್ನ ಇವರು ಸಾಕು ಮಗಳು ಅಂತ ಸಾಕೊಂಡ್ರೋ ಅದೇ ಮಗಳು ಕೇಶವ ಸಾಯ್ಬೇಕಾದ್ರೆ ಅವಳು ಸಂತೋಷ ಪಡ್ತಾಳೆ.
ಹೌದೌದು,
ಅಂದ್ರೆ ಇಲ್ಲಿ ಸತ್ತ
ನನ್ನ ಅಪ್ಪನ ಸಾಯಿಸಿದವನು ಸತ್ತ. ಸೊ ಇಲ್ಲಿ ಮುಯ್ಯಿಗೆ ಮುಯ್ಯಿ ಆ ಮನಸ್ಥಿತಿ.
ಅದು ಇರ್ಬೋದು. ಜೊತೆಗೆ ಏನೇ ತಂದೆ ಪ್ರೀತಿ ಕೊಟ್ರು ಕೂಡ ಕೇಶವಂಗೆ ಆ ತಂದೆ ಆಗ್ಲಿಕ್ಕೆ ಆಯ್ತಾ?
ಹೌದು, ಆಗ್ಲಿಲ್ಲ.
ಈಶ್ವರಿ ಇವಳಲ್ಲಿ ಏನೋ ಹಂಪಮ್ಮನಲ್ಲಿ ತಾಯಿಯನ್ನು ಕಂಡಂತಹ ಈಶ್ವರಿಗೆ ಕೇಶವನಲ್ಲಿ ಅಪ್ಪನ ಯಾಕೆ ಕಾಣಕ್ಕಾಗ್ಲಿಲ್ಲ? ಅಂದ್ರೆ ಎಲ್ಲಾ ವೈರುಧ್ಯಗಳು ಎಲ್ಲೋ ಒಂದ್ ಕಡೆ ನಮ್ಮ ಜೀವನಕ್ಕೆ ಒಂದು ಹೊಸ ದೃಷ್ಟಿಕೋನವನ್ನೇ ಕೊಡ್ತವೆ ಅಂತ.
ಹೌದು ಹೌದು, 100% ಸತ್ಯ. ಆಮೇಲೆ ಇನ್ನೊಂದು ವಿಚಾರವನ್ನು ಇಲ್ಲಿ ಈ ಕಾದಂಬರಿಯಲ್ಲಿ ನಾವು ನೋಡ್ತೀವಿ, ಕಾಳು ಮೆಣಸು ಮತ್ತು ಮಸಾಲೆ ಪದಾರ್ಥಗಳ ಬಗ್ಗೆ ಎಷ್ಟು ಡಿಮ್ಯಾಂಡ್ ಇತ್ತು ನಮ್ಮ ಭಾರತದಲ್ಲಿ.
ಕಾಳುಮೆಣಸಿನ ಬಗ್ಗೆ. ಹೌದು,
ನಮ್ಮ ರಥದಲ್ಲಿ ರಥೋತ್ಸವ ಆಗ್ಬೇಕಾದ್ರೆ ಎರಚಿದಂತಹ ಕಾಳುಮೆಣಸನ್ನ ಆಯ್ಕೊಳ್ಳುವಂತಹ ವ್ಯಕ್ತಿಗಳು, ಅದನ್ನ ಅಡುಗೆಯವರು ಕೊತ್ಕೊಂಡು ಹೋಗುವಂತಹ ಸನ್ನಿವೇಶ.
ಅಂದ್ರೆ ಇದು ಈ ಕಾದಂಬರಿ ಶುರುವಾಗ್ತಕ್ಕಂಥದ್ದು. ಆಕೆ ಅಡುಗೆಯವಳು ಏನೋ ಒಂದ್ ಸ್ವಲ್ಪ ಕಾಳು ಮೆಣಸನ್ನ ಕದ್ಕೊಂಡು ಹೋಗಕ್ಕೆ ಆಕೆಯನ್ನ ಕೊಲೆ ಮಾಡ್ತಕ್ಕಂಥದ್ದು, ಜೊತೆಗೆ ಅವಳದ್ದು ದೇಹ ರಕ್ತದ ಮಡುವಿನಲ್ಲಿ ಬಿದ್ದಿದ್ರೂ ಕೂಡ ಅಲ್ಲಿ ಸುತ್ತಮುತ್ತ ಸೇರಿದಂತಹ ಜನ ಅವಳ ದೇಹವನ್ನ ಬಿಟ್ಟು ಮೆಣಸನ್ನ ಆಯ್ಕೊಂಡ್ತಕ್ಕಂಥದ್ದು ಅಂತಂದ್ರೆ ನಮ್ಮ ದೇಶದ ಒಂದು ಸಾಂಬಾರ ಪದಾರ್ಥಗಳ ಮೇಲೆ ಆ ದೇಶ ಹೇಗೆ ಡಿಪೆಂಡ್ ಆಗಿತ್ತು ಅಂತಕ್ಕಂಥದ್ದು.
ಮೆಣಸನ್ನು ಜನ ಮೆಣಸನ್ನ ಆಯ್ಕೊಂಡು ಬೇಡಿಕೆ.
ಸರಿ, ನಾನು ಕಾಳು ಮೆಣಸು ಅಂತ ಬಂದಿದ್ದು ಕೇಳ್ಬಿಡ್ತೀನಿ. ನಮ್ಗೆ ಇನ್ನೊಂದು ಪ್ರಸಿದ್ಧವಾದ ಪುಸ್ತಕ ಇದೆ, ಯಾವುದು ಗಜಾನನ ಶರ್ಮಾ ಅವ್ರದ್ದು ಚನ್ನಭೈರಾದೇವಿ ಅಂತ.
ಹೌದೌದು,
ಅವಳನ್ನ ಕಾಳು ಮೆಣಸಿನ ರಾಣಿ ಅಂತಲೇ ಕರಿತೀವಿ ಸರ್ ನಾವು. ಆ ಪುಸ್ತಕವನ್ನ ಮತ್ತೆ ನಮ್ಮ ಓದುಗರಿಗೆ ಮತ್ತೆ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಅವ್ರ ಮುಂದೆ ಇನ್ನೊಮ್ಮೆ ಆ ಪುಸ್ತಕವನ್ನು ಒಮ್ಮೆ ಪರಿಚಯ ಮಾಡ್ಕೊಡೋಣ ಅಂತ ಅನ್ಕೊಂಡು, because ಅದು ಕೂಡ ಈ ಕಥೆಯ ಎಲ್ಲೋ ಒಂದು ಕಡೆ ಮುಂದುವರೆದ ಭಾಗ ಅಂತಲೋ ಅಥವಾ ಪಕ್ಕದ್ದು.
ವಿಮರ್ಶೆ ಮಾಡೋಣ, ಪರಿಚಯ ಮಾಡೋಣ.
ಯಾಕೆಂದ್ರೆ ಈ ಚೆನ್ನಭೈರಾದೇವಿಯ ಅಕ್ಕ ಚೆನ್ನಾದೇವಿಯ ಗಂಡನೇ ಸದಾಶಿವರಾಯರು. ಅಂದ್ರೆ ವಿಜಯನಗರಕ್ಕೂ ಮತ್ತೆ ನಮ್ಮ ಏನು ಇವರಿದಾರಲ್ಲ ಚೆನ್ನಭೈರಾದೇವಿ ಇದೆಯಲ್ಲ, ಆ ಒಂದು ಕುಟುಂಬಕ್ಕೂ ತುಂಬಾ ಹತ್ತಿರದ ಸಂಬಂಧ.
ಹತ್ತಿರ ಸಂಬಂಧ
ಸೊ ಹಾಗಾಗಿ ಅದನ್ನು ಕೂಡ ನಾವು ಪರಿಚಯ ಮಾಡಲೇಬೇಕು. ಅದನ್ನ ಮುಂದೆ ಪರಿಚಯ ಮಾಡೋಣ.
ಮಾಡೋಣ, ಮುಂದೆ ಮಾಡೋಣ. ಸೊ ಇಲ್ಲಿ ಮುಂದಕ್ಕೆ ಹೋಗೋಣ. ತೇಜೋ ತುಂಗಭದ್ರದಲ್ಲಿ ಅಲ್ಲಿ ನಮ್ಮ ಅಮ್ಮದ ಕಣ್ಣ ಎನ್ನುವಂತಹ ವ್ಯಕ್ತಿ ಬರ್ತಾನೆ. ಅವನು ಕೂಡ ಕ್ರಿಶ್ಚಿಯನ್ ಧರ್ಮದಲ್ಲಿದ್ದಂಥವನು, ಮತ್ತೆ ಮುಸ್ಲಿಂ ಧರ್ಮಕ್ಕೆ ಮತಾಂತರನಾಗಿ ಮುಸ್ಲಿಂ ಧರ್ಮದಿಂದ ಮತ್ತೆ
ಇನ್ನು ಪೋರ್ಚುಗಲ್ ಕ್ರಿಸ್ತಿಗೆ
ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗುವ ಸಂದರ್ಭದಲ್ಲಿ ಆಲ್ಬಕರ್ಕನ ಕೋಪದಿಂದಾಗಿ ಕಿವಿ ಮತ್ತು ಮೂಗುಗಳನ್ನು ಕಳ್ಕೊಳ್ತಾನೆ. ಕಳ್ಕೊಂಡು ಅಹಮದ್ ಖಾನ್ ಎನ್ನುವಂಥ ವ್ಯಕ್ತಿ ಅಮ್ಮದ ಕಣ್ಣ ಆಗ್ತಾನೆ. ಪುರಂದರದಾಸರಿಗೆ ಹಂಪಮ್ಮ ಸಿಕ್ಕಿದಾಗ ಅವರು ಕರೆಯಮ್ಮ ಪ್ರಸಾದ ಇಸ್ಕೊಳ್ಳಿ ಅಂತಂದ್ರೆ ಅವರು ತುರುಕ್ರವರು ಅಂತ ಹೇಳ್ತಾಳೆ ಅವಳು. ಹೇಳಿದಾಗ ಹೆಸರೇನು ಅಂತ ಕೇಳಿದಾಗ ಅಮ್ಮದ ಕಣ್ಣ ಅಂತಾಳೆ. ಅಮ್ಮತ್ತಂದ್ರೆ ಯಶೋದೆ ಅಲ್ವಾ, ಕಣ್ಣ ಅಂದ್ರೆ ಕೃಷ್ಣ ಅಲ್ವಾ, ಯಶೋಧ ಕೃಷ್ಣ ಕಣಮ್ಮ ಕರೆಯಮ್ಮ ಅವನು ಅಂತಾರೆ. ನಮ್ಮ ದಾಸರ ಚಿಂತನೆಗಳು ಧಾರ್ಮಿಕವನ್ನ ಮೀರಿತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇನ್ನೊಂದಿಲ್ಲ ಅಂತ ಅನ್ಸ್ಬಿಡುತ್ತೆ.
ಹೌದು ಹೌದು ಸರ್. ಯಾಕೆಂದ್ರೆ ಈಗ ನಮಗೆ ಗೊತ್ತಿದೆ ವಿಜಯನಗರ ಕಾಲದಲ್ಲೇ, ಅದರಲ್ಲೂ ಕೃಷ್ಣದೇವರಾಯ ಕಾಲದಲ್ಲೇ ಪುರಂದರದಾಸರಿದ್ರು ಅಂತ.
ಹೌದು
ಆ ಪುರಂದರದಾಸರು ಕೂಡ ಹೇಗೆ ಮಾನವತೆಯ ಪ್ರತೀಕರಾಗಿದ್ರು ಅಂತ.
ಹೌದು ಹೌದು, ಧರ್ಮದ.
ಇಲ್ಲಿ ಧರ್ಮದ ಅಥವಾ ಶ್ರೇಷ್ಠತೆ ಅಲ್ಲ, ಒಂದು ಮಾನವತೆಯ ಪ್ರತೀಕವಾಗಿ ಹೇಗಿದ್ರು. ಜೊತೆಗೆ ಇಲ್ಲಿ ಬರ್ತಕ್ಕಂಥ ಎಲ್ಲರೂ ನಮ್ಮವರು, ನಾನು ಎಲ್ಲರೊಳಗೊಬ್ಬ, ನಮ್ಮ DVG ಹೇಳ್ದಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ, ನಾನು ಎಲ್ಲರೊಳಗೊಬ್ಬ, ಬಟ್ ಎಲ್ಲರೂ ನಮ್ಮವರೇ. ಇದರ ಪ್ರತೀಕವಾಗಿ ನಮ್ಮ ದಾಸರು ಹೇಗಿದ್ರು ಅದನ್ನ ಈ ನೀವು ಹೇಳಿದ ಘಟನೆಯಲ್ಲಿ ನಾವು ಅದ್ಭುತವಾಗಿ ಇದನ್ನು ಗಮನಿಸಬಹುದು ಅಂತ.
ಆಮೇಲೆ ನನಗೆ ಇನ್ನೊಂದು ಈಗ ಕಾದಂಬರಿಯಲ್ಲಿ ತುಂಬಾನೇ ಆಳಕ್ಕಿಳಿದಿದ್ದು ಯಾವುದಪ್ಪ ಅಂದರೆ ಚಂಪಕ್ಕನ ಪಾತ್ರ. ಅವಳು ಆ್ಯಕ್ಚುಲಿ ನಪುಂಸಕತ್ವದಿಂದ ಅಂದರೆ ಹೆಣ್ಣಾಗಿದ್ದವಳು, ಅಲ್ಲ, ಗಂಡಾಗಿದ್ದವಳು ಹೆಣ್ಣಾಗಿ ರಾಜರ ಶಯ್ಯಾಗೃಹದಲ್ಲಿ ಇದ್ದಂಥವಳು. ನಂತರ ಈ ಕಡೆ ಬರ್ತಾಳೆ, ವೈಶ್ಯ ಸಂಬಕಕ್ಕೆ ತೆಂಬಕ ಬರಕ್ಕೆ ಬಂದು ಗುಣಸುಂದರಿಯ ಮನೆಗೆ ಬರ್ತಾಳೆ.
ಈ ಕಡೆ ತೆಂಬಕಪುರ ಗುಣಸುಂದರಿಯ ಮನೆಯಲ್ಲಿ
ಅಲ್ಲಿ ಹಂಪಮ್ಮಗೆ ತುಂಬ ಆತ್ಮೀಯಳಾಗಿರ್ತಾಳೆ. ಅವಳು ಒಂದು ಘಟನೆನ ಹೇಳ್ತಾಳೆ, ತನ್ನ ಪತ್ನಿ ಸಿಕ್ಕಂಥ ಘಟನೆನ ಹೇಳ್ಕೊಂಡು ಸ್ತ್ರೀಯರ ಒಂದು ಚಿಂತನೆಗಳನ್ನು ಹೇಳ್ತಾ ಹೇಳ್ತಾ ಹೇಳ್ಬೇಕಾರೆ ಹಂಪಮ್ಮಿಗೊಂದು ಅನ್ನಿಸ್ಬಿಡುತ್ತೆ, ಈ ಕಡೆ ಮಾಪಳ ಸತ್ತೋದ ನನಗೋಸ್ಕರ, ಕೇಶವನು ಕೂಡ ಬೇರೆ ಸ್ತ್ರೀಯರ ಸಂಘ ಮಾಡ್ದ, ಲೆಂಕನಾಗಿ ಸತ್ತೋದ, ಮುಂದಿನ ಜನ್ಮ ಅಂತ ಏನಾದರೂ ನನಗಿದ್ರೆ ವೇಶ್ಯೆಯಾಗಿ ನನ್ನ ಹುಟ್ಟಿಸಪ್ಪ ಅಂತ ಕೇಳ್ಕೊಳ್ತಾಳೆ. ಅಂದರೆ ಈ ನೋಡಿ, ಈ ಹಂಪಮ್ಮನ ಮನಸ್ಸಿನ ಸ್ಥಿತಿಯನ್ನು ಒಂದ್ಸಲ ಯೋಚನೆ ಮಾಡಿದ್ರೆ ಕವಿ ಹೆಣ್ಣಿನ ಸ್ಥಿತಿಗೆ ಎಷ್ಟು ಆಂತರಿಕವಾಗಿ ಹೋಗಿ ಈಚೆ ಬಂದಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಹೌದು. ಯಾಕಂದ್ರೆ ಹೆಣ್ಣಿನ ಮನಸ್ಸನ್ನ ಅರ್ಥ ಅದೇ ಹೇಳ್ತಾರಲ್ಲ, ಮೀನಿನ ಹೆಜ್ಜೆ ಹಿಡಿಬಹುದು, ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಹೆಣ್ಣಿನ ಆಳವಾದ ಭಾವನೆಗಳನ್ನ ಒಬ್ಬ ಕವಿ ಸೂಕ್ಷ್ಮ ದೃಷ್ಟಿಯಿಂದ ಗಮನಿಸ್ತಕ್ಕಂಥದ್ದು, ಅದನ್ನು ನೀವು ಹೇಳ್ದಂಗೆ ಅದರಲ್ಲೂ ಕೂಡ ಆ ಚಂಪಕ್ಕ ಅದು ಅವನು ಗಂಡಾಗಿದ್ದವನು ಹೆಣ್ಣಾಗಿ ಮತ್ತೆ ತನ್ನ ಅಂದರೆ ಗಂಡಾಗಿದ್ದಂಥ ಸಂದರ್ಭದಲ್ಲಿ ಇದ್ದ ಹೆಂಡತಿಯನ್ನ ಆ ವೇಷ ಇದರಲ್ಲಿ ಗೃಹದಲ್ಲಿ ಕಂಡಾಗ ಅವನು ಮನಸ್ಸಲ್ಲಿ ಆಗ್ತಕ್ಕಂಥ ವೇದನೆ ಐತಲ್ಲ, ಅದು ಯಾವ ಏನಂತಲ್ಲ ಯಾರಿಗೂ ಬರಬಾರ್ದು ಅಂತಲೇ ಹೇಳ್ಬೋದು.
100% ಈ ರೀತಿ ತುಂಬ ಧರ್ಮಕ್ಕೆ ಸಂಬಂಧಪಟ್ಟಂಗೆ, ಪ್ರೀತಿಗೆ ಸಂಬಂಧಪಟ್ಟಂಗೆ, ಮಾನವೀಯತೆಗೆ ಸಂಬಂಧಪಟ್ಟಂಗೆ ತುಂಬ ಮಾನವೀಯ ಸಂಬಂಧಗಳ ಅಳಲುಗಳು, ಬೆಳಿಲುಗಳು, ಅಥವಾ ಇನ್ನೇನಾದ್ರು ಕರಿತಿರೋ ಬೇಲಿಗಳು, ಬೇಲಿಂದ ಈಚೆಗೆ ಬಂದಂಥ ಚಿಂತನೆಗಳು ಎಲ್ಲವೂ ಕೂಡ ಇದರೊಳಗೆ ಮುಪ್ಪರಿಗೊಂಡಿದೆ.
ಆಮೇಲೆ ನಾನು ಗಮನಿಸ್ತದ್ದು, ನೀನು ನಮ್ಮ ಕುವೆಂಪು ಅವ್ರದ್ದು ವಿಶ್ವಮಾನವ ತತ್ವ ಏನಿದೆ ಅದರಲ್ಲೂ ಮಾನವ ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, ನಿಜವಾಗ್ಲೂ ಮಾನವ ಧರ್ಮವೇ ಗ್ರೇಟ್.
ಹೌದು, ಎಸ್.
ಇಲ್ಲಿ ಯಾವುದೇ ಧರ್ಮ ಅಥವಾ ಯಾವುದೇ ಜಾತಿ ಇವೆಲ್ಲವೂ ಕೂಡ ಮನುಷ್ಯ, ನಂಗೆ ಅದೇ ಕೊನೆ ಹೇಳಿದ್ವಲ್ಲ, ಏನು ಇಲ್ಲಿ ಬದುಕ್ತಕ್ಕಂಥದ್ದೇ ಶ್ರೇಷ್ಠವಾದ ಧರ್ಮ ಅಂತ.
ಯಾವುದು
ಅಂದರೆ ಫಸ್ಟು ನೀನು ಬದುಕಿದ್ರೆ ನೀನು ಯಾವ ಧರ್ಮನಾದರೂ ಫಾಲೋ ಮಾಡು ಅಥವಾ ಯಾವ ದೇವರನ್ನಾದರೂ ಪೂಜೆ ಮಾಡು, ಫಸ್ಟ್ ನೀನು ಬದುಕಿದ್ರೆ ನಿನಗೆ ಇದೆಲ್ಲ ಕಾಣಿಸುತ್ತೆ. ಈ ಒಂದು ತತ್ವವನ್ನು ಜೊತೆಗೆ ಮನುಷ್ಯತ್ವದಿಂದ ಬದುಕಿ ಅಂತ ನೀವು ಹೇಳ್ದಾಗೆ, ನಾನು ಅದು ಇಡೀ ಕಥೆ ನಡಿಬೇಕಾದ್ರೆ ಈ ಕಡೆ ತೇಜೋ ಕತೆ ಮತ್ತೆ ತುಂಗಭದ್ರ ನಡಿಬೇಕಾದ್ರೆ, ಈ ತುಂಗಭದ್ರ ಬಂದಾಗೆಲ್ಲ ಈ ಅಮ್ಮದ ಕಣ್ಣ ಯಾರು, ಅದರಲ್ಲೂ ಈ ಕಿವಿ ಮೂಗಿಲ್ದಿದ್ದಂತಹ ವ್ಯಕ್ತಿ ಯಾರು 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 ಯಾರು.
ಕಡೆ ತುಂಗಭದ್ರ ಕತೆ ಯಾರು ಬಂದು ಹಾಕ್ತಾ ಇರೋದು.
ಆದರೆ ಕೊನೆ ನಿಜವಾಗ್ಲೂ ಸರ್ ನಾವು ಹೆಸರು ಬೇಡ, ಆದರೆ ಕೊನೆ ಬಂದಾಗ ನಿಜವಾಗ್ಲೂ ಕೂಡ ಒಂದು ಕ್ಷಣ ನಿಜವಾಗ್ಲೂ ಸರ್ ನಾನು ಅದನ್ನ ಓದ್ಬೇಕಾದ್ರೆ ನನಗೆ ಈಗಲೂ ನೆನಪಿದೆ, ಸುಮಾರು ಒಂದು ವರ್ಷದ ಮೇಲೆ ಆಗಿದೆ ಓದಿ.
ಅದ್ಭುತ
ಆ ಒಂದು ಘಟನೆ ಅಂದ್ರೆ ಈ ವ್ಯಕ್ತಿ ಇವನ ಅನ್ನೋ ಒಂದಷ್ಟು ವಿಷಯ ನನ್ನ ಮುಂದೆ ಇದ್ದಾಗ ನಾನು ನಿಜವಾಗ್ಲೂ ಅರ್ಧ ಗಂಟೆ ಏನೂ ಮಾಡೋಕ್ಕಾಗದೆ ಸುಮ್ಮನೆ ಕುಂತಿದ್ದೀನಿ.
ಪಟ್ಟ ನಂಗೆ.
ಇತ್ತ ಓದೋಕ್ಕೂ ಆಗ್ತಿಲ್ಲ, ಬೇರೆ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ನಾನು ಬೆವರೋಗ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಒಬ್ಬ ಮನುಷ್ಯನ ಬದುಕಿನಲ್ಲಿ ಏನೆಲ್ಲ ಸ್ಥಿತ್ಯಂತರಗಳಾಗ್ಬೋದು
ಹೌದು, ನಿಜ, 100%.
ಅಂದರೆ, ಆಮೇಲೆ ಹಸಿವು ಅಂತಕ್ಕಂಥದ್ದು ಅಥವಾ ಸಾಧನೆಯ ಹಪಹಪಿ ಅಂತಕ್ಕಂಥದ್ದು ಅಥವಾ ಯಾವುದನ್ನೋ ದಕ್ಕಿಸಿಕೊಳ್ತಕ್ಕಂಥ ಹಠ ಅಂತ ಅನ್ಬೋದು, ಎಲ್ಲಿ ಕರ್ಕೊಂಬರುತ್ತೆ ಮನುಷ್ಯನನ್ನ ಅಂತ. ಅದರಲ್ಲೂ ಕೂಡ ಈ ಉಳ್ಳವರ ದಬ್ಬಾಳಿಕೆ, ಆಮೇಲೆ ಅದೇ ಈ ಥರ ಧಾರ್ಮಿಕ ಅಂಧತೆ, ನಾನು ಇದನ್ನು ಮತಾಂಧತೆ ಅಂತ ಕರೆಯಲ್ಲ, ಇದೆಲ್ಲ ಒಬ್ಬ ಮನುಷ್ಯನನ್ನ ಯಾವ ಹಂತಕ್ಕೆ ಬೇಕಾದ್ರೂ ಮುಟ್ಸುತ್ತೆ ಅಂತ.
ಅದು 100% 100% ಅದು.
ಅದಕ್ಕೆ ನಾವಿಲ್ಲಿ ಪಾತ್ರಗಳನ್ನ ಬಿಟ್ಕೊಳ್ಳೋದು ಬೇಡ, ಕಥೆನ ಬಿಟ್ಕೊಳ್ಳೋದು ಬೇಡ.
ಅದೇ ಅದೇ,
ಆದರೆ ಅದೊಂದು ಘಟನೆ ನನ್ನನ್ನು ನಿಜವಾಗ್ಲೂ ಅರ್ಧ ಗಂಟೆ ಸ್ತಂಭೀಭೂತನನ್ನಾಗಿ ಯಾವುದೂ ಕೆಲಸ ಮಾಡದೆ ಕೇವಲ ಯೋಚನೆಯಲ್ಲೇ ಕಳೆದೆ. ನನಗೆ ಅದೊಂದು ಘಟನೆ ನೋಡಿದ ತಕ್ಷಣ ನನಗೆ ಇಡೀ ಕತೆ ಮತ್ತೆ ಕಣ್ಮುಂದೆ ಬಂತು. ಈ ಕಡೆ ತೇಜೋ ಪಕ್ಕದಲ್ಲಿ ನಡೀತಕ್ಕಂಥ ಘಟನೆ, ಆ ಕಡೆ ತುಂಗಭದ್ರಾ ನದಿ, ಇಡೀ ಘಟನೆ ನೆನಪಿಗೆ ಬಂದಾಗ ನಾನು ಏನು ಓದಿದೆ ಇದುವರೆಗೂ, ಈ ಒಂದು ಪ್ರಶ್ನೆ ನಮ್ಮ ನಿಲ್ಲಿಸುತ್ತಲ್ಲ, ನಿಜವಾಗ್ಲೂ ಇದು ಕವಿಯ ದೊಡ್ಡತನ ಮತ್ತು ಕವಿಯ ಶಕ್ತಿಯಿಂದ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ.
ಹೌದು ಹೌದು, ನಿಜ.
ಆಮೇಲೆ ಇನ್ನೂ ಖುಷಿ ಏನಪ್ಪ ಅಂತಂದರೆ, ನಮ್ಮ ಏನು ಕನ್ನಡದಲ್ಲಿ ಇಂಥ ಹೊಸ ಹೊಸ ಕವಿಗಳು, ಯಾಕೆಂದರೆ ವಸುಧೇಂದ್ರ ಅವರು ತಮ್ಮ ಚಂದ ಪ್ರಕಾಶನದಿಂದ ಪ್ರಕಾಶನವನ್ನು ಆರಂಭ ಮಾಡಿ ಆ ಪ್ರಕಾಶನವನ್ನು ಮುಂದುವರಿಸಿ ನೋಡ್ತಕ್ಕಂಥವ್ರು ಈಗ ಇಲ್ಲಿಗೆ ಬಂದು ಇಂಥ ಅದ್ಭುತವಾದಂತಹ ಐತಿಹಾಸಿಕ ಕಾದಂಬರಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಕನ್ನಡ ಯಾವತ್ತೂ ಕೆಳಗೋದಿಲ್ಲ, ಶ್ರೀಮಂತವಾದಂತಹ ಭಾಷೆ ಅಂತ ನಾವು ಇಂಥ ವ್ಯಕ್ತಿಗಳನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್.
ಬಡತನ ಅಲ್ಲ, ಶ್ರೀಮಂತನ. ಹ್ಯಾಟ್ಸಪ್ ಹೇಳ್ಬೇಕು. ಹಿಂಗೆ ಕೊನೆಯದಾಗಿ ಒಂದೊಂದನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಪಾತ್ರ ಬರುತ್ತೆ, ಆ ಪಾತ್ರದ ಹೆಸರು ನನಗೆ ಬಾಯಿಗೆ ಬರ್ತಾ ಇಲ್ಲ. ಅವನು ಆ್ಯಕ್ಚುಲಿ ತಮಿಳ್ನಾಡು ಕೇರಳದಂಥವ್ನು, ಕೊಚ್ಚಿನಲ್ಲಿದ್ದಂಥವನು. ಅವನು ತನ್ನ ಕುಟುಂಬವನ್ನು ಕಳ್ಕೊಂಡು ಆಲ್ಬುಕರ್ಕನ ಇದಕ್ಕೆ ಸಿಗಾಕೊಂಡು ಮತ್ತೆ ಲಿಸ್ಬನ್ಗೆ ಹೋಗ್ತಾನೆ.
ಲಿಸ್ಬನ್ಗೆ.
ಅಲ್ಲೋಗಿ ಅಲ್ಲಿಂದ ಸ್ವಲ್ಪ ಏನೋ ಒಂದು ಜೀವನವನ್ನು ನಡೆಸಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಆಲ್ಬುಕರ್ಕನ ಸೇನಾನಿಯಾಗಿ ಅಲ್ಲಿ ಹಡಗನ್ನು ರಿಪೇರಿ ಮಾಡುವಂತಹ ವ್ಯಕ್ತಿಯಾಗಿ ತನ್ನ ಜೀವನವನ್ನು ಮಾಡ್ಬೇಕಾದ್ರೆ ಒಂದ್ಸಲಿ ಅವನು ತುಂಬ ಗಾಢವಾಗಿ ಗಾಯ ಆಗುತ್ತೆ. ಆಗ ಇದೇ ಗೇಬ್ರಿಯಲ್ಲು ಒಂದೊಂದು ತಿಂಗಳಗಟ್ಟಲೆ ಕಾಲ ಶೌಚದ ಜೊತೆಗೆ ಎಲ್ಲವನ್ನು ಕ್ಲೀನ್ ಮಾಡಿ ಅವನನ್ನು ಕಾಪಾಡ್ತಾನೆ, ತುಂಬ ಆತ್ಮೀಯನಾಗ್ತಾನೆ. ಸೊ ಈ ಗೇಬ್ರಿಯಲ್ ಆತ್ಮೀಯನಾಗಿ ನಂತರ ಅಲ್ಲೊಬ್ಬ ವೇಶ್ಯೆ ಬೇರೆ ಬಂದಿರ್ತಾಳೆ, ಎಂಟ್ರಿ ಕೊಟ್ಟಿರ್ತಾಳೆ. ಅವಳು ವಿಜಯನಗರಕ್ಕೆ ಹೋಗಬೇಕು, ಅಲ್ಲಿ ತುಂಬ ಚೆನ್ನಾಗಿದೆಯಂತೆ ಅಂತ ಅವಳು ಹೇಳ್ತಿರ್ತಾಳೆ. ಸೊ ಇವೆಲ್ಲ ಸನ್ನಿವೇಶಗಳನ್ನು ಜ್ಞಾಪಿಸ್ಕೊಂಡಾಗ ನಮ್ಮ ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ನಮ್ಮ ಭಾರತೀಯ ಇತಿಹಾಸ ಇರ್ಬೋದು, ಎಷ್ಟು ಅದ್ಭುತವಾಗಿತ್ತು ಅಂತ ಅನ್ಸೋದ್ರಲ್ಲಿ ಎರಡು ಮಾತಿಲ್ಲ. ದಯಮಾಡಿ ವೀಕ್ಷಕರೇ, ನೀವೆಲ್ಲ ಮತ್ತೊಮ್ಮೆ ತೇಜೋ ತುಂಗಭದ್ರನ ಓದಿ, ಓದಿಲ್ಲ ಅಂದ್ರೆ ದಯಮಾಡಿ ಇವತ್ತೇ ಪುಸ್ತಕ ತಗೊಳ್ಳಿ, ಓದಿ, ತುಂಬ ಅದ್ಭುತವಾಗಿದೆ. ನಿಮ್ಮ ಅದ್ಭುತವಾದ ಪ್ರತಿ ಬದುಕೆ ನಿಮಗೆ ಅನಾವರಣಗೊಳ್ಳುತ್ತೆ ಅಂತ ಹೇಳ್ತಾ ನಿಮಗೆ ಇಲ್ಲಿ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.